ಜಾಸ್ತಿ ಇದೇ ಕ್ವಶನ್ ಬರ್ತಾ ಇದೆ, ಏನು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಆ ಒಂದು ರೀಸನ್ನಿಂದ ನಂದು ಫಸ್ಟು ಸೀಮಂತ ಮಾಡೋದಕ್ಕಾಗಲ್ಲ. ಎಷ್ಟು ನನಗೆ ಸಖತ್ತು ಬೇಜಾರಾಯಿತು ಅಂದರೆ, ಹೆಣ್ಮಕ್ಳಿಗೆ ಇದೊಂದು ಪ್ರೆಗ್ನೆನ್ಸಿ ಆದಮೇಲೆ ತುಂಬ ಅಂದರೆ ತುಂಬ ಆಸೆ ಇರ್ತೀನಿ. ಎಷ್ಟೊಂದು ರಿಲೇಷನ್ ಇದ್ದರೆ ಅವರು ಸಹಿತ ಕರೆದ್ರೆ ಏನು ಬರೋದಿಲ್ಲ ಫ್ರೆಂಡ್ಸ್. ಇದೆ ಈ ಸೈಡ್ನೂ ಸಹಿತ ಸೀಮಂತ ಮಾಡ್ಕೊಂಡಿಲ್ಲ ಅಂದರೆ ಏನೋ ಒಂಥರ ಮನ್ಸಿಗೆ ನೋವಾಗುತ್ತೆ ಫ್ರೆಂಡ್ಸ್. ಅದೆಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಂತೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಫೋಟೋ ಶೂಟ್ ಆಗಿರ್ಬೋದು, ಗ್ರ್ಯಾಂಡಾಗಿ ಫೋಟೋ ಶೂಟ್ ಮಾಡಿಸ್ಕೋಬೇಕು, ಅದೆಲ್ಲ ಖಂಡಿತವಾಗಿ ಸಾಧ್ಯ ಆಗೋದಿಲ್ಲ. ಆದರೆ ಈ ಇದರಲ್ಲಿ ನನಗೆ ಆಸೆ ಆಗ್ತಾ ಇದೆ ಸೀಮಂತ ಮಾಡಿಸ್ಕೊಳ್ಬೇಕು ಅಂತ. ಯಾವಾಗಲೂ ಏನೇ ಇದ್ರೂ ಸಹಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಲ್ವಾ, ಇದೇ ರೀತಿ ಈ ಒಂದು ವಿಷಯನ ಸಹಿತ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಆ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ವಿಡಿಯೋ ಮಾಡಬಾರ್ದು, ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಆದರೂ ಸಹಿತ ಪದೇ ಪದೇ ಒಂದೇ ಕ್ವಶನ್ ಕೇಳ್ತಾ ಇದ್ದೆ, ನನಗೂ ಸಹಿತ ಆನ್ಸರ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಸಂಜೆ ವಿಡಿಯೋ ಇದು ನಿಮ್ಮ ಕಮೆಂಟ್ಸ್ ನೋಡಿಬಿಟ್ಟು ನಾನು ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ. ಜಾಸ್ತಿ ಇದೇ ಕ್ವಶನ್ ಬರ್ತಾ ಇದೆ, ಏನು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇವಾಗ ನನಗೆ ಡೆಲಿವರಿ ಟೈಮ್ ಹತ್ರ ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಒಂದೇ ಕ್ವಶನ್ ಕೇಳೋದು, ಇನ್ನೇನಿಲ್ಲ. ಸಿಸ್ಟರ್, ನಿಮ್ಮದು ಸೀಮಂತ ಯಾವಾಗ ಮಾಡ್ತೀರಾ? ಸೀಮಂತ ಎಷ್ಟನೇ ತಾರೀಕು ಇಟ್ಕೊಂಡಿದ್ದೀರಾ? ಯಾವಾಗ ಸೀಮಂತ ಮಾಡಿ ಡೆಲಿವರಿ ಎಷ್ಟನೇ ತಾರೀಕು ಡೇಟ್ ಕೊಟ್ಟಿದ್ದೀರಾ ಅಂತೆಲ್ಲ ಸಹಿತ ನೀವು ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ನನಗೆ ಹೇಳೋದಕ್ಕೆ ಆಗ್ತಾ ಇರಲಿಲ್ಲ ಸೀಮಂತ ಮಾಡ್ತೀವ ಇಲ್ವಾ ಅಂತ. ನಾನು ಸಹಿತ ಕನ್ಫರ್ಮ್ ಆಗಿ ತಿಳ್ಕೊಂಡಿರಲಿಲ್ಲ. ಅದಕ್ಕೋಸ್ಕರನೇ ಇವತ್ತು ನಾನು ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ. ಜಾಸ್ತಿ ಜನ ಇದೇ ರಿಕ್ವೆಸ್ಟ್ ಬರ್ತಾ ಇತ್ತು, ಸೀಮಂತ ಯಾವಾಗ ಮಾಡ್ತೀರಾ ಹೇಳಿ ಪ್ಲೀಸ್, ಸೀಮಂತದ ವಿಡಿಯೋ ಹಾಕಿ, ಸೀಮಂತ ಏನಾದ್ರು ಮಾಡಿದ್ರೆ ವಿಡಿಯೋನ ಹಾಕಿ ಅಂತಲೂ ಸಹಿತ ಹೇಳ್ತಾ ಇದ್ರಿ. ಡೆಲಿವರಿ ಡೇಟ್ ಸಹಿತ ಯಾವಾಗಿದೆ, ಇನ್ನೇನು ಸ್ವಲ್ಪ ದಿನ ಇದೆ ಅಲ್ವಾ, ಡೆಲಿವರಿ ಡೇಟು ಯಾವ ಮಂತಲ್ಲಿ ಎಷ್ಟನೇ ತಾರೀಕಿದೆ ಅಂತಲೂ ಸಹಿತ ಕೇಳ್ತಾ ಇದ್ರಿ. ಅದನ್ನು ಸಹಿತ ಇವತ್ತು ತಿಳಿಸ್ಬಿಡ್ತೀನಿ ಫ್ರೆಂಡ್ಸ್. ಓಕೆ, ನನ್ನ ಸೀಮಂತ ಬಂದ್ಬಿಟ್ಟು ಇನ್ನೂ ಅಷ್ಟೊಂದು ನನಗೆ ಕನ್ಫರ್ಮ್ ಇಲ್ಲ ಫ್ರೆಂಡ್ಸ್. ನಾನು ಅದಕ್ಕೆ ಯಾರಿಗೂ ಸಹಿತ ಕಮೆಂಟು ಯಾರ್ಯಾರೆಲ್ಲ ಕೇಳ್ತಾ ಇದ್ರಿ ನೋಡಿ, ಸೀಮಂತ ಯಾವಾಗ ಅಂತ ಕೇಳ್ತಾ ಇದ್ರಿ ನೋಡಿ, ಕಮೆಂಟಲ್ಲಿ ಜಾಸ್ತಿ ಉತ್ತರ ಕೊಟ್ಟಿಲ್ಲ. ಯಾಕೆಂತಂದರೆ ಸುಮ್ಮನೆ ಗೊತ್ತಿಲ್ದಲ್ಲೇ ಹೇಳೋಕೆ ಹೋಗ್ಬಾರ್ದು ಅಲ್ವಾ, ನಿಮಗೂ ಸಹಿತ ಬೇಜಾರು ಮಾಡ್ಸೋಕೆ ಹೋಗ್ಬಾರ್ದು. ನಂದು ಮೊದಲನೇ ಸಿ ಮೊದಲನೇ ಯಶುದು ಪ್ರೆಗ್ನೆನ್ಸಿ ಇದ್ದಾಗ ನಂದು ಮೊದಲನೇ ಸೀಮಂತ ಮಾಡೇ ಇಲ್ಲ. ಯಾಕೆ ಅಂತ ಅಂದರೆ ಒಂದು ರೀಸನ್ ಅಂತಲೇ ಹೇಳ್ಬೋದು. ಆ ಒಂದು ಟೈಮಲ್ಲಿ ನನಗೆ ಕೊರೋನಾ ಕೊರೋನಾ ಟೈಮ್ ಅಂತಲೇ ಹೇಳ್ಬೋದು. ಆ ಒಂದು ಟೈಮಲ್ಲಿ ಕೊರೋನಾ ಟೈಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಟೈಮಲ್ಲಿ ಅಂಗಡಿಗಳು ಸಹಿತ ಓಪನ್ ಇರಲಿಲ್ಲ, ಮತ್ತು ಸೀಮಂತ ಮಾಡೋವಷ್ಟು ಸಹಿತ ಜನ ಬರೋ ಹಾಗಿರಲಿಲ್ಲ. ಆ ಒಂದು ರೀಸನ್ನಿಂದ ನಂದು ಫಸ್ಟು ಸೀಮಂತ ಮಾಡೋದಕ್ಕಾಗಲ್ಲ. ಎಷ್ಟು ನನಗೆ ಸಖತ್ತು ಬೇಜಾರಾಯಿತು ಅಂದರೆ, ಹೆಣ್ಮಕ್ಳಿಗೆ ಇದೊಂದು ಪ್ರೆಗ್ನೆನ್ಸಿ ಆದಮೇಲೆ ತುಂಬ ಅಂದರೆ ತುಂಬ ಆಸೆ ಇರುತ್ತೆ, ಇನ್ನೇನು ಆಸೆ ಇರೋದಿಲ್ಲ, ಸೀಮಂತ ಒಂದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ಬಿಡುತ್ತೆ. ಆಗ ನನಗೆ ಸಖತ್ತು ಬೇಜಾರಾಯಿತು. ಯಾವತ್ತೂ ನನ್ನ ಜೀವನದಲ್ಲಿ ಅಷ್ಟು ಲೈಫಲ್ಲಿ ಬೇಜಾರಾಗಿರಲಿಲ್ಲ. ಏನು ಮಾಡೋದು, ಕೊರೋನಾ ಟೈಮ್ ಅಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ಮನೇಲೆ ಸಿಂಪಲ್ ಮಾಡೋಣ ಅಂದ್ರೂ ಸಹಿತ ಹೂವು ಮತ್ತು ಅಂಗಡಿನೂ ಸಹಿತ ಹೂವು ತರೋಕ್ಕೂ ಸಹಿತ ಮಾರ್ಕೆಟಲ್ಲಿ ಯಾವುದು ಸಹಿತ ಓಪನ್ ಇರಲಿಲ್ಲ. ಆಗ ಬರೀ ರೇಷನ್ ಅಂಗಡಿ ಮಾತ್ರ ಓಪನ್ ಇರಬೇಕಿತ್ತು. ಯಾವುದೇ ಥರದ ಹೂವು ಮತ್ತು ಈ ಈಗ ಏನಾದ್ರು ಸ್ಯಾರಿ ತಗೋಬೇಕು ಅಂದರೂ ಸಹಿತ ಅಂಗಡಿಗಳು ಯಾವುದು, ಬಟ್ಟೆ ಅಂಗಡಿ ಶಾಪಿಂಗ್ ಮಾಡಬೇಕು ಅಂದರೂ ಸಹಿತ ಶಾಪಿಂಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾವ ಅಂಗಡಿನೂ ಸಹಿತ ಓಪನ್ ಮಾಡಿರಲಿಲ್ಲ ಆ ಒಂದು ನನ್ನ ನೈನ್ ಮಂತ್ ಪ್ರೆಗ್ನೆನ್ಸಿ ಟೈಮಲ್ಲಿ. ಆವಾಗ ಸಖತ್ತು ನನಗೆ ಒಂಥರ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಬೇಜಾರಾಯಿತು ಅಂತಲೇ ಹೇಳ್ಬೋದು. ಏನೂ ಮಾಡೋದಕ್ಕಾಗಲ್ಲ ಅಂತ ನಾನು ಹಾಗೆ ಸುಮ್ಮನೆ ಇದ್ಬಿಟ್ಟಿದ್ದೆ. ಫೋಟೋಸು ಸಹಿತ ತೆಕ್ಕೊಂಡಿದ್ದಿಲ್ಲ. ಆವಾಗ ಯೂಟ್ಯೂಬ್ ಮಾಡ್ತಿರ್ಲಿಲ್ಲ ಅಲ್ವಾ, ಫೋಟೋಸು ಸಹಿತ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಸೀಮಂತನೂ ಸಹಿತ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಜಾರಿನಿಂದ ನಾನು ಯಾವುದೇ ರೀತಿಯ ಫೋಟೋ ಶೂಟು ಈ ರೀತಿ ಮೊಬೈಲಲ್ಲೇ ಏನೂ ತಕ್ಕೊಂಡಿರಲಿಲ್ಲ. ಈಗ ಈಗ first month, second month, third month ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಆ ರೀತಿ ಯಾವುದು ಸಹಿತ ತೆಕ್ಕೊಂಡಿಲ್ಲ. ಫಸ್ಟು ಪ್ರೆಗ್ನೆನ್ಸಿಲಿ ನಂದು ಯಾವುದೇ ರೀತಿಯ ಸೀಮಂತನೂ ಸಹಿತ ಆಗಿಲ್ಲ ಫ್ರೆಂಡ್ಸ್. ಈ ಒಂದು ಕಾರಣದಿಂದಾಗಿ ಅದು ಶಾಸ್ತ್ರ ಏನೂ ನಡೆದಿಲ್ಲ. ಹಾಗೆ ನಂದು ಮಾಮೂಲಿ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ವಾ ಕೊರೋನಾ ಟೈಮ್ ಅಂತ. ಹಾಗೆ ಸುಮ್ಮನೆ ಅದೇ. ಇವಾಗ ಸೆಕೆಂಡ್ ಟೈಮು ನಂದು ಇವಾಗ ಇದು ಡೆಲಿವರಿ ಹತ್ರ ಬರ್ತಾ ಇದೆ, ಇನ್ನೂ ಸೀಮಂತ ಆಗಿಲ್ಲ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ಇನ್ನೂ ಸೀಮಂತ ಇದೆ, ಇನ್ನೂ ಟೈಮ್ ಇದೆ, ಇನ್ನೂ ಒಂದು ಸ್ವಲ್ಪ ದಿನ ಟೈಮ್ ಇದೆ. ನಮ್ಮದು ನಮ್ಮ ಸೈಡ್ ಬಂದ್ಬಿಟ್ಟು ನೈನ್ ಮಂತ್ ಆದಮೇಲೆ ಆಮೇಲೆ ಒನ್ ಟೂ ಡೇಸ್ ತ್ರೀ ಡೇಸಿಗೆ ಮಾಡ್ತಾ ಹೋಗ್ತೀವಿ. ತ್ರೀ ಡೇಸ್ ಫೈವ್ ಡೇಸ್ ಆ ರೀತಿಯಾಗಿ ನೈನ್ ಮಂತಿಗೆ ಬಿ ಬೀಳಬೇಕು. ಒಟ್ಟಿನಲ್ಲಿ ನೈನ್ ಮಂತಿಗೆ ಬಿದ್ದ ಮೇಲೆ ಮಾಡ್ತೀವಿ. ಇನ್ನೂ ನೈನ್ ಮಂತಿಗೆ ಬಿದ್ದಿಲ್ಲ. ಮತ್ತು ಪ್ಲ್ಯಾನಿಂಗು ಸಹಿತ ಏನೂ ಇಲ್ಲ ಫ್ರೆಂಡ್ಸ್. ಇವಾಗ ನನ್ನ ಹಸ್ಬೆಂಡ್ ಊರಿಂದ ಸದ್ಯಕ್ಕೆ ಬಂದಿದ್ದಾರೆ. ಸ್ವಲ್ಪ ಜಮೀನು ತೊಗೊಂಡ್ವಿ ಅಲ್ವಾ, ಅದರಿಂದಾಗಿ ಸ್ವಲ್ಪ ಅಮೌಂಟು ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಮನೇಲಿ ರೇಷನ್ ಇನ್ನೂ ತೊಗೊಂಬಂದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿದೆ. ನನಗೆ ಕೇಳೋಕ್ಕೂ ಒಂಥರ ಮುಜುಗರ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಕೇಳೋಕ್ಕೊಂಥರ ಈ ಟೈಮಲ್ಲಿ ಕೇಳೋಕ್ಕೊಂಥರ ಮುಜುಗರ ಆಗ್ತಾಯಿದೆ. ಅವ್ರಾಗವ್ರೆ ಒಂಥರ ಹೇಳಿದ್ರು ಒಂದು ಅರ್ಥ ಮಾಡ್ಕೊಂಡು ಅವ್ರಾಗವ್ರೆ ಒಂಥರ ಹೇಳಿದ್ರು ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಅಮ್ಮನೂ ಹೇಳ್ತಾ ಇದ್ರು ಸೀಮಂತ ಮಾಡೋಣ ನೋಡೋಣ, ಇನ್ನೂ ಟೈಮ್ ಇದೆ ಅಲ್ವಾ ಅಂತ ಅಮ್ಮನೂ ಹೇಳ್ತಾ ಇದ್ರು. ಅಷ್ಟೊಂದು ಫುಲ್ಲು ಕನ್ಫರ್ಮ್ ಆಗಿ ಹಂಡ್ರೆಡಕ್ಕೆ ಹಂಡ್ರೆಡು ಸೀಮಂತ ಮಾಡ್ತೀವ ಇಲ್ವಾ ಅಂತ ಅಷ್ಟೊಂದು ಕನ್ಫರ್ಮ್ ಇಲ್ಲ. ಕನ್ಫರ್ಮ್ ಆಗಿದ ತಕ್ಷಣವೇ ಪಕ್ಕ ನಿಮಗೆ ಫಸ್ಟ್ ತಿಳಿಸೋದೇ ನಾನೇ ಅಂತಲೇ ಹೇಳ್ಬೋದು. ಇನ್ಯಾರೂ ಇಲ್ಲ, ನೀವೊಬ್ಬರೇ ತಾನೇ ಅಷ್ಟು ಹತ್ರದಿಂದ ಕ್ಲೋಸಾಗಿ ಚೆನ್ನಾಗಿ ಮಾತಾಡೋರು ನೀವೊಬ್ಬರೇ ನಮ್ಮ ಫ್ಯಾಮಿಲಿಲಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೆ ಫಸ್ಟ್ ಟೈಮ್ ನಾನು ಫಸ್ಟ್ ವಿಷಯ ಗೊತ್ತಿದ್ದ ತಕ್ಷಣ ನಾನು ಫಸ್ಟೇ ನಾನು ಸೀಮಂತ ಮಾಡ್ತೀವೋ ಇಲ್ವೋ ಅಂತ ಖಂಡಿತವಾಗಿ ತಿಳಿಸ್ತೀನಿ. ತಿಳಿಸ್ತಲೇ ನಾನು ಸೀಮಂತ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೀಮಂತ ಮಾಡ್ಕೊಂಡ್ರೆ ಸಹಿತ ವಿಡಿಯೋನಾದರೂ ಹೇಗಾದ್ರು ಮಾಡಿ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಅದು ಸಹಿತ ಹಾಕ್ತೀನಿ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಕೇಳಿದ್ದೀರಾ, ಅವರೆಲ್ಲರಿಗೂ ಸಹಿತ ತುಂಬ thanks ಅಂತಲೇ ಹೇಳ್ಬೋದು. ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಇಲ್ಲೂ ಸಹಿತ ನನ್ನ ಹಸ್ಬೆಂಡು ಪಾಪ ಒಂದು ಸರಿ ಮಾತಾಡಿದರೆ ಸಾಕು, ನೋಡೋಣ ಏನಂತಾರೆ ಏನು ಅಂತ. ಇನ್ನೂ ಒಂದು ಸರಿನೂ ಸಹಿತ ಮಾತಾಡಿಲ್ಲ ನಾನು ಅದ್ರ ಬಗ್ಗೆ, ಇನ್ನೂ ಏನು ವಿಷಯ ಎತ್ತಿಲ್ಲ. ನೋಡೋಣ, ಇನ್ನೊಂದು ಇನ್ನೊಂದು ಟೂ ಡೇಸ್ ಹೋಗಲಿ, ಆಮೇಲೆ ನಾನೇ ಕೇಳ್ತೀನಿ ಏನು ಮಾಡೋದು ಏನು ಅಂತ. ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಯಾ ಯಾವ ಟೈಮಲ್ಲಿ ಏ ಯಾವಾಗ ಇದು ಮಾಡಬೇಕು ಅಂತ ಅಷ್ಟೊಂದಾಗಿ ಗೊತ್ತಿರಲ್ಲ ಅಲ್ವಾ. ಅದಕ್ಕೆ ನಾನು ಕೇಳ್ತೀನಿ, ಒಂದು ಟೂ ಡೇಸ್ ಆದಮೇಲೆ ಕೇಳ್ತೀನಿ. ಅಮ್ಮನೂ ಸಹಿತ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ, ನೋಡಬೇಕು ಫ್ರೆಂಡ್ಸ್. ಇನ್ನೂ ಏನು ಪ್ರಿಪ್ರೇಷನು ಸಹಿತ ಆಗಿಲ್ಲ. ಆಗಿದ ತಕ್ಷಣವೇ ಕನ್ಫರ್ಮ್ ಆಗಿದ ತಕ್ಷಣವೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನೀವು ಇಷ್ಟೊಂದು ಹತ್ತಿರದಿಂದ ಎಲ್ಲ ಒಂಥರ ಕೇರ್ ಮಾಡ್ತಾ ಇರ್ತೀರ. ಈ ಥರ ಮಾಡೋಕೆ ಹೋಗ್ಬೇಡಿ, ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬೇಡಿ, ಮಗು ಎತ್ಕೊಳ್ಳೋಕೆ ಹೋಗ್ಬೇಡಿ, ಜಾಸ್ತಿ ಮಗು ಎತ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಎಲ್ಲನೂ ಸಹಿತ ಕೇರ್ ಮಾಡ್ತಾ ಇರ್ತೀರ. ನನ್ನ ಎದುರಿಗೆ ನೋಡೇ ಇಲ್ಲ, ಆದರೂ ಸಹಿತ ನೀವು ಎಲ್ಲ ಕೇರ್ ಮಾಡ್ತಾ ಇರ್ತೀರಲ್ವ, ಅದೊಂದು ನನಗೆ ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ರಿಲೇಷನಲ್ಲಿ ಯಾರು ಕೇರ್ ಮಾಡದಿದ್ರು ಪರವಾಗಿಲ್ಲ, ನೀವು ಮಾತ್ರ ಚೆನ್ನಾಗಿ ಕೇರ್ ಮಾಡ್ತಾ ಇರ್ತೀರ. ವಿಡಿಯೋದಲ್ಲೇ ಸಹಿತ ಎಲ್ಲದು ನೋಡಿ ನೋಡಿ ಇವಾಗ ಸ್ವಲ್ಪ ಜಾಸ್ತಿ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಅದರಿಂದಾಗಿ ಸ್ವಲ್ಪ ಜಾಸ್ತಿ ಜನ ಹಾಗೆ ಮಾಡಬೇಡಿ ಸಿಸ್ಟರ್, ಹೀಗೆ ಮಾಡಬೇಡಿ, ಈ ಟೈಮಲ್ಲಿ ತುಂಬ ರೆಸ್ಟ್ ಮಾಡೋದು ಭಾಳ ಮುಖ್ಯ ಅಂತ ಎಲ್ಲ ಹೇಳ್ತಾ ಇರ್ತೀರ. ಅದೊಂದು ಖುಷಿ ಆಗುತ್ತೆ. ಅದಕ್ಕಂತೂ ತುಂಬ ಅಂದರೆ ತುಂಬ ಥ್ಯಾಂಕ್ಸ್ಫುಲ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಸೀಮಂತ ಮಾಡಿದರೂ ಸಹಿತ ನಮಗೆ ಜಾಸ್ತಿ ರಿಲೇಷನ್ನು ಇದ್ದಾರೆ, ಆದರೂ ಸಹಿತ ಅವ್ರನ್ನ ಕರೆದು ಸಹಿತ ಯಾರೂ ಬರೋದಿಲ್ಲ ಫ್ರೆಂಡ್ಸ್. ನಮ್ಮ ಇದಕ್ಕೆಲ್ಲ ಅವರು ಬರೋದಿಲ್ಲ. ಯಾವತ್ತೂ ಏನೇ ಪ್ರೋಗ್ರಾಮ್ ಆದರೂ ಸಹಿತ, ಏನೇ ಕಷ್ಟ ಕಾಲಕ್ಕೂ ಸಹಿತ ಯಾರೂ ಬರೋದಿಲ್ಲ. ಅದೊಂದೇ ಬೇಜಾರಂತಲೇ ಹೇಳ್ಬೋದು. ನೋಡೋಣ, ಸೀಮಂತ ಮಾಡಿದರೆ ನಮ್ಮ ಫ್ಯಾಮಿಲಿನೇ, ನಮ್ಮ ಅತ್ತೆ, ನಮ್ಮ ಮಾವ, ಮತ್ತು ನಮ್ಮ ಅಮ್ಮ, ನಮ್ಮ ಅಕ್ಕ, ಅವ್ರು ಮಾತ್ರ ಅಕ್ಕಪಕ್ಕ ಮನೆಯವರು ತುಂಬ ಕ್ಲೋಸ್ ಆಗಿದ್ದಾರೆ. ಯಾರು ಬೇಕು ಅವ್ರನ್ನ ಕರೆದ್ರಾಯ್ತು. ತುಂಬ ಸೀಮಂತ ಮಾಡಿರೋದನ್ನ ಸಹಿತ ತುಂಬ ಸಿಂಪಲಾಗಿ ಮಾಡ್ತೀವಿ. ಆದರೆ ಕನ್ಫರ್ಮ್ ಇಲ್ಲ ಮಾಡ್ಕೊಳ್ತೀನಿ ಏನೋ ಅಂತ. ಫಸ್ಟಲ್ಲಿ ಸೀಮಂತ ಮಾಡ್ಕೊಂಡಿಲ್ಲ, ಅದು ಸಖತ್ತು ಬೇಜಾರಾಗ್ತಿದೆ. ಈ ಸರಿನೂ ಸಹಿತ ಸೀಮಂತ ಮಾಡ್ಕೊಂಡಿಲ್ಲ ಅಂದರೆ ಏನೋ ಒಂಥರ ಮನ್ಸಿಗೆ ನೋವಾಗುತ್ತೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಇದೊಂದು ಇರಲೇಬೇಕು ಅಲ್ವಾ. ನನಗೇನೋ ಆಸೆ ಇರೋದೇ ಇಲ್ಲ ಅಂದ್ಕೊಂಡೆ, ಆದರೆ ಪ್ರೆಗ್ನೆನ್ಸಿ ಆಯ್ತಾ ಆಯ್ತಾ ಮುಂದೆ ಬರ್ತಾ ಬರ್ತಾ ನನಗೆ ಸೀಮಂತ ಮಾಡ್ಕೋಬೇಕು, ಆ ರೀತಿ ಫೋಟೋಶೂಟ್ ಮಾಡಿಸ್ಕೋಬೇಕು, ಅದೆಲ್ಲ ಆಗ್ತಾ ಇರುತ್ತೆ. ಅದೆಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಂತೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಫೋಟೋಶೂಟ್ ಆಗಿರ್ಬೋದು, ಗ್ರ್ಯಾಂಡಾಗಿ ಫೋಟೋಶೂಟ್ ಮಾಡಿಸ್ಕೋಬೇಕು, ಅದೆಲ್ಲ ಖಂಡಿತವಾಗಿ ಸಾಧ್ಯ ಆಗೋದಿಲ್ಲ. ನೋಡೋಣ, ಆದಷ್ಟು ಸೀಮಂತ ಏನಾದ್ರು ಮಾಡಿದರೆ ಖಂಡಿತವಾಗಿಯೂ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಇನ್ನು ಏನೂ ಪ್ಲ್ಯಾನಿಂಗ್ಸ್ ಇಲ್ಲ. ಅಮ್ಮನೂ ಸಹಿತ ಜಾಸ್ತಿ ಮಾತಾಡಿಲ್ಲ, ಒಂದೇ ಒಂದು ಸರಿ ಹೇಳಿದ್ರು ಸೀಮಂತ ಮಾಡೋಣ ಅಂತ. ಅಕ್ಕನೂ ಸಹಿತ ಮೊನ್ನೆ ಬಂದಿದ್ರಲ್ವ, ಸೀಮಂತ ಮಾಡೋಣ ಈ ಸರಿನಾದ್ರು, ಹೋದ ಸರಿ ಮಾಡೋದಕ್ಕೆ ಹೋದ ಸರಿ ಫುಲ್ಲು ಪ್ಲ್ಯಾನಿಂಗ್ ಇತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಬೇಕು ಅಂದ್ಕೊಂಡ್ವಿ. ಕೊರೋನಾ ಟೈಮಲ್ಲಿ, ಕೊರೋನಾ ಟೈಮು ಇನ್ನೂ ಬಂದಿರಲಿಲ್ಲ, ಹತ್ತಿರ ಬಂದಿರಲಿಲ್ಲ, ಎಲ್ಲ ಅಂಗಡಿಗಳು ಸಹಿತ ಓಪನ್ ಆಗಿತ್ತು. ಆದರೆ ಸಡನ್ನಾಗಿ ಕೊರೋನಾ ಜಾಸ್ತಿ ಆಯಿತು ನೋಡಿ, ಅವಾಗ ಸಡನ್ನಾಗಿ ಕ್ಲೋಸ್ ಆಗಿಬಿಡ್ತು, ಎಲ್ಲ ಬಾಗಿಲು ಸಹಿತ ಕ್ಲೋಸ್ ಆಯಿತು, ಏನು ಸಹಿತ ಮಾಡೋದಕ್ಕಾಗಲ್ಲ. ಫಸ್ಟು ಪ್ರೆಗ್ನೆನ್ಸಿ ಅಲ್ವಾ, ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂದ್ಕೊಂಡಿದ್ವಿ. ಅವಾಗ ಸ್ವಲ್ಪ ಚೆನ್ನಾಗಿ ಇದ್ವಿ, ದುಡಿಮೆಲಾಗಿರ್ಬೋದು, ಚೆನ್ನಾಗಿ ದುಡ್ಡಿದ್ರೇ ಸಹಿತ ಇದೆಲ್ಲ ಮಾಡೋದಕ್ಕೆ ಸಾಧ್ಯ. ಆವಾಗ ಸ್ವಲ್ಪ ದುಡಿಮೆ ಚೆನ್ನಾಗಿ ಆಗ್ತಿತ್ತು ನನ್ನ ಹಸ್ಬೆಂಡ್ದು. ಆವಾಗ ಚೆನ್ನಾಗಿ ಫಸ್ಟ್ ಪ್ರೆಗ್ನೆನ್ಸಿಲಿ ಚೆನ್ನಾಗಿ ಸೀಮಂತನ ಮಾಡೋಣ ಅಂದ್ಕೊಂಡ್ವಿ, ಆದರೆ ಮಾಡೋದಕ್ಕೆ ಆಗಲಿಲ್ಲ. ಏನಾದ್ರು ಮಾಡಬೇಕು ಅಂತ ಸಹಿತ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಆದರೆ ಈ ಇದರಲ್ಲಿ ನನಗೆ ಆಸೆ ಆಗ್ತಾಯಿದೆ ಸೀಮಂತ ಮಾಡಿಸ್ಕೊಳ್ಬೇಕು ಅಂತ. ನೋಡೋಣ ಫ್ರೆಂಡ್ಸ್, ಮುಂದೆ ಕನ್ಫರ್ಮ್ ಮಾಡ್ಕೊಂಡು ನಿಮಗೆ ತಿಳಿಸ್ತೀನಿ. ನೋಡೋಣ ಫ್ರೆಂಡ್ಸ್, ಮುಂದೆ ಏನಾಗುತ್ತೆ ಏನೋ ದೇವ್ರಿಗೆ ಗೊತ್ತು. ನೋಡಿ, ನಾನು ಕನ್ಫರ್ಮ್ ಮಾಡ್ಕೊಂಡು ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಪಾಪ ನೀವು ಸಹಿತ ಕಾಯ್ತಾ ಇರ್ತೀರ ಎಷ್ಟೋ ಜನ, ನಿಮ್ಮದು ಸೀಮಂತ ಮಾಡ ನೋಡಬೇಕು ಅಂತ ಕಾಯ್ತಾ ಇರ್ತೀರ. ಅದೇ ಸ್ವಲ್ಪ ಜನ ನೋಡೋದು, ಆದರೂ ಸಹಿತ ಎಷ್ಟೋ ಜನ ಪ್ರೀತಿಯಿಂದ ಕೇಳ್ತಾ ಇರ್ತೀರಲ್ವ, ಅದಕ್ಕೆ ಈ ಒಂದು ಟೈಮಲ್ಲೇ ಜಾಸ್ತಿ ಜನ ಕೇಳಿದ್ದೀರಾ ಯಾವಾಗ ನಿಮ್ಮದು ಸೀಮಂತ, ಯಾವಾಗ ಮಾಡ್ಕೊಳ್ತೀರಾ ಏನು, ಮತ್ತು ಡೆಲಿವರಿ ಡೇಟ್ ಯಾವಾಗ ಅಂತ ಎಲ್ಲ ಕೇಳ್ತಾ ಇರ್ತೀರ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಸಡನ್ನಾಗೆ ಮಾಡಿದ್ದು. ಪ್ಲ್ಯಾನ್ ಮಾಡ್ಕೊಂಡು ಏನೂ ವಿಡಿಯೋ ಮಾಡ್ತಾಯಿಲ್ಲ, ಸಡನ್ನಾಗಿ ಮಾಡಿ ಸಡನ್ನಾಗಿ ಈ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂತ ಸಡನ್ನಾಗಿ ವಿಡಿಯೋನ ಹಾಗೆ ಶೂಟ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ಕೇಳ್ತಾ ಇದ್ರಿ ಡೆಲಿವರಿ ಯಾವಾಗ ಅಂತಲೂ ಸಹಿತ ಕೇಳ್ತಾ ಇದ್ರಿ. ಇನ್ನೂ ಒಂದು ಸ್ಕ್ಯಾನಿಂಗ್ ಇದೆ, ಇನ್ನೂ ಎರಡು ಸ್ಕ್ಯಾನಿಂಗ್ ಇದೆ ಅನಿಸುತ್ತೆ. ಇವಾಗ ಏಯ್ಟ್ ಮಂತ್ ಏಯ್ಟ್ ಮಂತ್ ಇನ್ನೊಂದು ಸ್ಕ್ಯಾನಿಂಗ್ ಮಾಡ್ತಾರೆ, ಮತ್ತು ನೈನ್ ಮಂತಲ್ಲಿ ನಂದು ಎರಡು ಸ್ಕ್ಯಾನಿಂಗ್ ಮಾಡ್ತಾರೆ. ನೋಡೋಣ ಯಾವ್ಯಾವ್ದಾಗುತ್ತೆ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಯಶು ಪ್ರೆಗ್ನೆನ್ಸಿಲಿ ನಂದು ಲಾಸ್ಟು ನೈನ್ ಮಂತಿಗೆ ಎರಡು ಸ್ಕ್ಯಾನಿಂಗ್ ಮಾಡಿಸಿದ್ರು. ಡೆಲಿವರಿ ಡೇಟ್ ಯಾವಾಗ ಮತ್ತು ನೈನ್ ಮಂತ್ ಮಾಮೂಲಿ ಮಾಡಿಸ್ಬೇಕು ಅಲ್ವಾ ಸ್ಕ್ಯಾನಿಂಗು, ಅದೊಂದು ಹೇಳಿದರು. ನೋಡೋಣ ಯಾವಾಗ ಸ್ಕ್ಯಾನಿಂಗು ಸಹಿತ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ದಿನದಲ್ಲೇ ಸ್ಕ್ಯಾನಿಂಗು ಸಹಿತ ಇದೆ, ಹೋಗಬೇಕಾಗುತ್ತೆ. ಇನ್ನೊಂದು ವಾರದೊಳಗಡೆ ಸ್ಕ್ಯಾನಿಂಗ್ ಇದೆ. ಊರಲ್ಲಿ ನನ್ನ ಹಸ್ಬೆಂಡ್ ಮತ್ತೆ ಊರಿಗೆ ಹೋಗಬೇಕು. ಊರಿಗೆ ಹೋಗಿ ಬಂದಮೇಲೆ ಮತ್ತೆ ಸ್ಕ್ಯಾನಿಂಗ್ ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಡೆಲಿವರಿ ಯಾವಾಗ ಅಂತ ಹೇಳಿದರೆ ನಂದು ಇವಾಗ ಮೇ ಅಲ್ವಾ, ಮೇ ಆದಮೇಲೆ ಜೂನ್ಗೆ ಬರುತ್ತೆ ಫ್ರೆಂಡ್ಸ್. ಆ ಜೂನ್ ಟ್ವೆಂಟಿಗೆ ನನಗೂ ಜೂನ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಒಳಗಡೆ ನನಗೆ ಇದು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಒಳಗಡೆನೇ ಡೆಲಿವರಿ ಆಗುತ್ತೆ. ಆದರೆ ಇನ್ನೊಂದು ಸ್ಕ್ಯಾನಿಂಗ್ ಮಾಡಿದಾಗ ಮತ್ತೆ ಕಡಿಮೆನೂ ಬರ್ಬೋದು, ಜಾಸ್ತಿನೂ ಹೋಗ್ಬೋದು, ಏನು ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ. ಹೋಗ್ತಾ ಹೋಗ್ತಾ ಕಡಿಮೆ ಬರ್ಬೋದು ಅಂದ್ಕೊಂಡಿದ್ದೀನಿ. ಡೆಲಿವರಿ ಡೇಟು ಕಡಿಮೆ ಆದಷ್ಟು ಕಡಿಮೆ ಆಗ್ತಾ ಇರುತ್ತೆ. ಮುಂಚೆ ನಂದು ಜೂನು ಟ್ವೆಂಟಿ ಫೈವ್ ಮೇಲೆ ಇತ್ತು, ಇವಾಗ ಟ್ವೆಂಟಿ ಫೈವ್ ಒಳಗಡೆನೇ ಇದೆ. ನೋಡೋಣ ಯಾವಾಗ ಅಂತ ನಾನು ಈ ಈ ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ಮೇಲೆ ಹೇಳ್ತೀನಿ ಫ್ರೆಂಡ್ಸ್. ಒಟ್ಟಿನಲ್ಲಿ ಜೂನ್ ತಿಂಗಳಲ್ಲೇ ನಂದು ಡೆಲಿವರಿ ಆಗೋದು. ಜೂನ್ ಫಿಫ್ಟೀನ್ ಡೇಟ್ ಮೇಲೇ ಆಗುತ್ತೆ. ಫಿಫ್ಟೀನ್ ಡೇಟ್ ಮೇಲೆ ಟ್ವೆಂಟಿ ಫೈವ್ ಒಳಗಡೆನೇ ಡೆಲಿವರಿ ಆಗುತ್ತೆ. ನೆಕ್ಸ್ಟ್ ಗೊತ್ತಾಗುತ್ತೆ ಏಯ್ಟ್ ಮಂತ್ ಸ್ಕ್ಯಾನಿಂಗಲ್ಲಿ ಯಾವಾಗ ಏನು ಅಂತ ಸರಿಯಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಕೇಳ್ತಾ ಇದ್ವಿ, ಎಷ್ಟೋ ಜನ ಕೇಳ್ತಾ ಇದ್ದೀರಾ, ಇವಾಗ ಸ್ವಲ್ಪ ವೀಡಿಯೋ ಸ್ವಲ್ಪ ಓಡ್ತಾ ಇದೆ ಅಷ್ಟೇ, ಜಾಸ್ತಿ ಏನು ಓಡ್ತಾ ಇಲ್ಲ. ಸಿಸ್ಟರ್ ನಿಮ್ಮದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಯಿತಾ, ಮತ್ತು ಆ್ಯಡ್ಸ್ ಆ್ಯಡ್ಸ್ ಬರ್ತಾ ಇದೆ, ಎರಡು ಪೇಮೆಂಟ್ ಆಯಿತಾ, ಮತ್ತು ಇದು ಬರ್ತಾ ಇದೆಯಾ ಅಂತ, ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆಯಾ ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಎಷ್ಟೋ ಜನ ಕಮೆಂಟ್ ಮೂಲಕ ಹೇಳಿದ್ದೀನಿ ನಂದು ಇನ್ನೂ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ಅಂತ ಎಷ್ಟೋ ಜನ ಕೇಳಿದ್ದೀನಿ. ಆದರೂ ಸಹಿತ ಎಷ್ಟಾಗಿದೆ ಪ್ಲೀಸ್ ಹೇಳಿ ಪ್ಲೀಸ್ ಹೇಳಿ ಅಂತ ಹೇಳ್ತಾ ಇದ್ದರೆ ಅದಕ್ಕೆ ಈ ಒಂದು ವಿಡಿಯೋದಲ್ಲೂ ಸಹಿತ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನಂದು ಆಲ್ಮೋಸ್ಟ್ ವಿಡಿಯೋ ಮಾಡಿ ಫಸ್ಟಿಂದ ವಿಡಿಯೋ ಮಾಡಿ ಇಲ್ಲಿವರೆಗೂ ನಂದು ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷ ಆಗ್ತಾ ಬರ್ತಾ ಇದೆ. ಆದರೂ ಸಹಿತ ನಂದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ, ಯಾಕೆ ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಎಷ್ಟೇ ವಿಡಿಯೋ ಚೆನ್ನಾಗಿ ಮಾಡಿದರೂ ಸಹಿತ ನನಗೆ ಇದಾಗ್ತಾ ಇಲ್ಲ, ವಾಚಿಂಗ್ ಅವರ್ಸ್ ಮಾತ್ರ ಆಗ್ತಾ ಇಲ್ಲ. ಅದು ಒಂದು ಲಕ್ಕಿಲ್ಲ ಅಂತಲೇ ಅನ್ಕೋಬೋದು ಫ್ರೆಂಡ್ಸ್. ಚ ನಾನು ಎಷ್ಟು ಮುಂಚೆಯಿಂದಲೂ ಇಂಟ್ರೆಸ್ಟ್ ತೋರಿಸಿ ನಾನು ಮಾಡ್ತಾಯಿದ್ದೀನಿ, ಕಷ್ಟಪಟ್ಟಿದ್ದಕ್ಕೂ ಸಹಿತ ಒಂದು ಸ್ವಲ್ಪನಾದ್ರು ಬೆಲೆ ಸಿಗಲಿಲ್ವಲ್ಲ ಅಂತ ಅದೊಂದು ಬೇಜಾರಾಗ್ತಾಯಿದೆ. ಏನು ಮಾಡೋದಕ್ಕಾಗೋದಿಲ್ಲ. ನಾ ನೋಡೋಣ ಯಾವಾಗ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೋ ಅವಾಗ ಆಗಲಿ ಅಂತ ಹಾಗೆ ಸುಮ್ಮನೆ ಯಾವುದೇ ರೀತಿಯ ಟೆನ್ಷನ್ ತೊಗೊಳೋದಕ್ಕೆ ಹೋಗೋದಿಲ್ಲ. ಈ ಟೈಮಲ್ಲಿ ಜಾಸ್ತಿ ಸಹಿತ ಟೆನ್ಷನ್ ತೊಗೊಳ್ಬಾರ್ದು, ಅದಕ್ಕೆ ನಾನು ಯಾವುದೇ ರೀತಿಯ ಟೆನ್ಷನ್ ಸಹಿತ ತೊಗೊಳೋದಕ್ಕೆ ಹೋಗ್ತಾ ಇಲ್ಲ. ವಾಚಿಂಗ್ ಅವರ್ಸ್ ಎಷ್ಟಾಗಿದೆ ಕನ್ಫರ್ಮಾಗಿ ಹೇಳಿ ನೀವು.
ಫುಲ್ಲು ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾ ಇದ್ರಿ. ಆದರೂ ಸಹಿತ ನಾನು ನಂದು ವಾಚಿಂಗ್ ಅವರ್ಸ್ ಆಗಿಲ್ಲ, ಇನ್ನೂ ಆಗಬೇಕು, ಇನ್ನೂ ಎಷ್ಟೋ ವಾಚಿಂಗ್ ಅವರ್ಸ್ ಆಗಬೇಕು ಅಂತೆಲ್ಲ ಸಹಿತ ಹೇಳ್ತಾ ಇದ್ದೆ. ಆದರೆ ಕೆಲವೊಬ್ರು ಕೇಳ್ತಾ ಇರ್ತೀರಲ್ವ, ನಿಮಗೂ ಇಂಟ್ರೆಸ್ಟ್ ಬರುತ್ತೆ ಎಷ್ಟಾಗಿರುತ್ತೆ ಏನೋ ಇವ್ರದ್ದು ಅಂತ. ನಾನು ಬಂದ್ಬಿಟ್ಟು ಎರಡೂವರೆ ಸಾವಿರ ಒಳಗಡೆನೇ ಇದೆ ಫ್ರೆಂಡ್ಸ್ ವಾಚಿಂಗ್ ಅವರ್ಸು. ಇನ್ನೂ ಮೂರು ಸಾವಿರನೂ ಸಹಿತ ಕಂಪ್ಲೀಟ್ ಆಗಿಲ್ಲ, ಎರಡೂವರೆ ಸಾವಿರ ಎರಡೂವರೆ ಸಾವಿರನೂ ಸಹಿತ ಕಂಪ್ಲೀಟ್ ಆಗಿಲ್ಲ. ಎರಡೂವರೆ ಸಾವಿರ ಒಳಗಡೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿದೆ ಅಷ್ಟೇ, ಇನ್ನೂ ಆಗಿಲ್ಲ. ಇನ್ನೂ ಎಷ್ಟೋ ವಾಚಿಂಗ್ ಅವರ್ಸ್ ಬೇಕಾಗುತ್ತೆ. ಸಡನ್ನಾಗಿ ಒಂದೇ ಒಂದು ವಿಡಿಯೋ ಚೆನ್ನಾಗಿ ಕ್ಲಿಕ್ ಆಗಿಬಿಟ್ರೆ ಚೆನ್ನಾಗಾಗ್ಬಿಡುತ್ತೆ ವಾಚಿಂಗ್ ಅವರ್ಸು. ಹಂಗಾಗಿ ನಂದು ವಾಚಿಂಗ್ ಅವರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿದ್ರೇ ನಂದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ದಿನ ಹೇಳ್ತಾ ಇರ್ತೀನಿ, ಪ್ಲೀಸ್ ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ. ಅದಕ್ಕೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಲಿ ಅಂತಲೇ ಸಹಿತ ನಾನು ಹೇಳೋದು ಫ್ರೆಂಡ್ಸ್. ವಾಚಿಂಗ್ ಅವರ್ಸ್ ಇನ್ನು ಫೋರ್ ತೌಸಂಡ್ ಆಗಬೇಕು. ಫೋರ್ ತೌಸಂಡ್ ಆಗಿ ಆಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಬಂದು ಆಮೇಲೆ ನನಗೆ ಹಂಡ್ರೆಡ್ ಡಾಲರ್ಸ್ ಆಗಿ ಪೇಮೆಂಟ್ ಬರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಇನ್ನು ಯಾವುದೂ ಆಗಿಲ್ಲ, ನಂದು ಏನು ಅಂದ್ಕೊಂಡಿದ್ದೀನ ಅದು ಯಾವುದು ಸರಿಯಾಗಿ ಆಗ್ತಾನೆ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೊಂದು ಸಖತ್ತು ಬೇಜಾರಾಗುತ್ತೆ. ನಾನು ಏನಾದ್ರು ಅಂದ್ಕೊಳ್ತಿರ್ತೀನಿ, ಏನಾದ್ರು ಒಂದು ಆಸೆ ಪಟ್ಟಿರ್ತೀನಿ ನೋಡಿ, ಅದು ಯಾವುದು ಸಹಿತ ಆಗೋದಿಲ್ಲ. ಇವಾಗ ಸ್ವಲ್ಪ ನನಗೆ ನೋಡಿ ಇದು ಈ ಸೀಮಂತ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಅದು ಸಹಿತ ಇನ್ನು ಕೇಳೋದಕ್ಕೆ ಒಂಥರ ಮುಜುಗರ ಆಗ್ತಾ ಇದೆ. ಅದೇ ನೋಡೋಣ. ಆ ರೀತಿ ನನಗೆ ಈ ಟೈಮಲ್ಲಿ ಏನೋ ಒಂಥರ ಫ್ಯಾಮಿಲಿಗೆ ಗೊಂದಲ ಮತ್ತು ಏನೋ ಆಗ್ತಾನೆ ಇಲ್ಲ ಸರಿಯಾಗಿ. ಇದೊಂದಾಗಿದೆ ಜಮೀನು ವಿಷಯದಲ್ಲಿ, ಅದೊಂದು ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಫ್ರೆಂಡ್ಸ್, ಸೀಮಂತ ಮಾಡಿ ಮಾಡ್ತೀವಿ ಅಂದಿದ ತಕ್ಷಣವೇ ನಿಮಗೆ ಆ ಒಂದು ಸಿಹಿ ಸುದ್ದಿನ ನಿಮ್ಮ ಜೊತೆ ಖಂಡಿತವಾಗಿಯೂ ಹಂಚ್ಕೊಳ್ತೀನಿ. ನಾನು ಮರೆದೇನೆ ಮಿಸ್ ಮಾಡೋದೇ ಇಲ್ಲ. ಯಾವಾಗಲೂ ಏನೇ ಇದ್ರೂ ಸಹಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಲ್ವಾ, ಇದೇ ರೀತಿ ಈ ಒಂದು ವಿಷಯನೂ ಸಹಿತ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕನ್ಫರ್ಮ್ ಆಗಿದ ತಕ್ಷಣವೇ ನಾನು ಇದು ಮಾಡ್ತೀನಿ. ಮತ್ತು ಅಮ್ಮನೇ ಹೇಳ್ತಾಯಿದ್ರು, ಅಕ್ಕಿ ಎಲ್ಲ ನೆನೆ ಹಾಕಬೇಕು, ನೆನೆಸಿ ಒಣಗಾಕಬೇಕು, ಚಕ್ಲಿ ನಿಪ್ಪಟ್ಟೆಲ್ಲ ಮಾಡಬೇಕು ಅಂತ ಇದ್ದರು. ಯಾಕೆಂತಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಈ ಟೈಮಲ್ಲಿ ಬಿಸಿಲು ಬೇರೆ ಬರ್ತಾ ಇದೆ ಅಲ್ವಾ, ಅದಕ್ಕೆ ಮಾಡೋಣ ಅಂತ ಸ್ವಲ್ಪ ಚಕ್ಲಿ ನಿಪ್ಪಟ್ಟು ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಸಹಿತ ಮಾಡಬೇಕು, ನೋಡೋಣ. ಆದರೆ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಓಕೆ, ಇದನ್ನೇ ಈ ಒಂದು ಕ್ವಶನ್ಸನ್ನು ಪದೇ ಪದೇ ಕೇಳ್ತಾ ಇದ್ರಲ್ವ, ಅದಕ್ಕೆ ಹೇಳ್ತಾ ಇದ್ದೆ. ಇವತ್ತು ವಿಡಿಯೋ ಮಾಡಬಾರ್ದು ಅಂದ್ಕೊಂಡೆ, ಆದರೂ ಸಹಿತ ವಿಡಿಯೋ ಮಾಡಿದೆ. ಎಷ್ಟೋ ಜನ ಜಾಸ್ತಿ ನೀವು ಕೇಳಿರೋದೇ ಡೆಲಿವರಿ ಡೇಟ್ ಯಾವಾಗ ಮತ್ತು ಇದು ಸೀಮಂತ ಯಾವಾಗ ಮಾಡ್ತೀರಾ ನೀವು, ಸೀಮಂತದ ವಿಡಿಯೋ ಖಂಡಿತವಾಗಿ ಹಾಕ್ ಹಾಕ್ಲೇಬೇಕು, ಸೀಮಂತ ಮಾಡಾಗಿದೆಯಾ ಅಂತಲೂ ಸಹಿತ ಎಲ್ಲ ಕೇಳ್ತಾ ಇದ್ರಿ. ಇನ್ನೂ ಸೀಮಂತ ಇನ್ನೂ ನಂದು ಮಾಡಿಲ್ಲ ಫ್ರೆಂಡ್ಸ್. ಇನ್ನೂ ನೈನ್ ಮಂತ್ ಆಗಬೇಕು ಅಲ್ವಾ, ನೈನ್ ಮಂತ್ ಆದಮೇಲೆ ಎಲ್ಲರೂ ಸಹಿತ ಮಾಡೋದು. ಒಬ್ಬೊಬ್ರು ಸೆವೆನ್ ಮಂತಿಗೆ ಮಾಡ್ತಾರೆ ಅನಿಸುತ್ತೆ, ನನಗೆ ಅಷ್ಟಾಗಿ ಏನು ಗೊತ್ತಿಲ್ಲ. ನಮ್ಮ ಕಡೆ ನಮ್ಮ ಸೈಡ್ ಬಂದ್ಬಿಟ್ಟು ನೈನ್ ಮಂತಿಗೆ ಮಾಡ್ತೀವಿ, ಒಬ್ಬರು ಸೆವೆನ್ ಮಂತಿಗೂ ಸಹಿತ ಸೆವೆನ್ ಮಂತಿಗೆ ಮಾಡ್ತಾರೆ ಅಂತ ಅನಿಸುತ್ತೆ. ಸೆವೆನ್ ಮಂತಿಗೆ ಯಾರ್ಯಾರು ಮಾಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ನನಗೇನು ಅಷ್ಟೊಂದಾಗಿ ಏನೂ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಗೊತ್ತಿರೋ ಹಾಗೆ ನೈನ್ ಮಂತಿಗೆ ನಾವು ಸೀಮಂತನ ಚೆನ್ನಾಗಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ನೋಡಿ ಯಶು, ಹಾಂ, ಯಶಿ ಬಂದ್ಲು, ಕೂದಲು ನೋಡಿ ಹೇಗಿದೆ ಅಂತ. ಯಶಿ ಬಂದಿದ್ದಾಳೆ. ಆಗಾಗಲೇ ಎತ್ಕೋಬೇಡಿ ಅಂತಾರೆ, ಎತ್ಕೋಬೇಡಿ ಅಂತ ಕಮೆಂಟ್ ಮಾಡ್ತಾ ಇರ್ತೀರಾ. ಇಲ್ಲ, ಅವಳೇನು ತೂಕ ಏನಿಲ್ಲ, ಹಾಗೆ ನಿಧಾನಕ್ಕೆ ಎತ್ಕೊಳ್ತೀನಿ ಅಲ್ವಾ ನಮ್ಮ. ಯಾರು ಕೊರೋನಾ ಟೈಮಲ್ಲಿ ನಮ್ಮ ಹುಡುಗಿ ಹುಟ್ಟಿದಲ್ವ ನಮ್ಮ ಯಶು. ಕೊರೋನಾ ಟೈಮಲ್ಲಿ ಪ್ರೆಗ್ನೆನ್ಸಿ ಆಗಿ ಕೊರೋನಾ ಮುಗಿದ ಮೇಲೆ ಮುಗೀತಾ ಇನ್ನೇನು ಮುಗೀತಾ ಬರ್ತಾ ಇದೆ ನನಗೆ ಯಶು ಹುಟ್ಟಿದ್ದು. ಆ ಟೈಮಲ್ಲಿ ಯಶು ಇದ್ದಾಗ ನಾನು ಸೀಮಂತ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅದೊಂದು ಹೆಣ್ಮಕ್ಳಿಗೆ ಅದೊಂದು ಆಸೆ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಅದೊಂದು ಕನಸಿರುತ್ತೆ, ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ. ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ಯಶು? ಹಾಂ ಹ್ಞೂ ಸರಿ, ಹ್ಞೂ ಅಲ್ಲಿ ಕೂತು. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಬರೀ ಮೂರೇ ಕ್ವಶನ್ಗೆ ಜಾಸ್ತಿ ನಿಮ್ಮದು ಕ್ವಶನ್ಸ್ ಬರ್ತಾ ಇತ್ತು. ಅದಕ್ಕೆ ಪದೇ ಪದೇ ಕಮೆಂಟಲ್ಲಿ ಏನು ಹೇಳೋದು ಅಂತ ಈ ಒಂದು ವಿಡಿಯೋ ಮೂಲಕ ಹೇಳಿದ್ದೀನಿ ಫ್ರೆಂಡ್ಸ್. ಇಷ್ಟೇ. ಹ್ಞೂ ಇವಾಗ್ಯೂ ಆದಷ್ಟು ಬೇಗ ಗುಡ್ ನ್ಯೂಸ್ ಬರಲಿ ಅಂತ ನಾನು ಕೇಳ್ಕೊತೀನಿ. ನೋಡೋಣ, ನಾನು ಕೇಳಿದ್ರೆ ಪಾಪ ನನ್ನ ಹಸ್ಬೆಂಡ್ ಇಲ್ಲ ಅಂತ ಹೇಳೋದೇ ಇಲ್ಲ. ಏನೇ ಮಾಡೋದಾದ್ರೂ ಸಹಿತ ಪಾಪ ಅವರು ಎಷ್ಟೇ ಕಷ್ಟ ಆದರೂ ಸಹಿತ ಹ್ಞೂ ಅಂತಲೇ ಹೇಳ್ತಾರೆ. ಮುನ್ ಈಗಲಿಂದ ಅಲ್ಲ, ಮುಂಚೆಯಿಂದಲೂ ಅಷ್ಟೇ, ನನಗೆ ಏನೇ ಬೇಕು ಅಂದ್ರೂ ಸಹಿತ ಕೇಳಿದ್ದನ್ನು ಕೊಡಿಸ್ಬಿಡ್ತಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೀವು ಸಪೋರ್ಟ್ ಮಾಡಿ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಬೇಗ ಆಗಬೇಕು ಅಂದರೆ ಸಪೋರ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಹ್ಞೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋಸು ನೋಡಿ, ಯಾವ ಥರ ವಿಡಿಯೋಸ್ ಬೇಕು ಅಂತೆಲ್ಲ ಸಹಿತ ಕೇಳಿ. ಇವಾಗಂತೂ ಅಷ್ಟೊಂದು ವಿಡಿಯೋ ಮಾಡೋದಕ್ಕಾಗೋದಿಲ್ಲ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ, ಆದಷ್ಟು ಚೆನ್ನಾಗಿ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೀವು ಸಹಿತ ಸಪೋರ್ಟ್ ಮಾಡಿದರೆ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೋತಾನೆ ಇಲ್ಲ ಎಷ್ಟೋ ಜನ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋತಿರತ್ತಾನೆ. ಪ್ಲೀಸ್ ನಾನು ಒಂದು ಪುಟ್ಟ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ನೋಡಿ. ಯಶು ಬಾಯ್ ಮಾಡ್ತೀಯಾ? ಹ್ಞೂ ಮಾಡು. Okay, bye bye friends, love you all. Like ಮಾಡಿ, ಶೇರ್ ಮಾಡಿ, ಲವ್ you. ಹ್ಞೂ ಸರಿ, ಬಂಗಾರ ಇದು ಬಂಗಾರ ಬಂಗಾರ. ಹಾಂ ಸರಿ, ಕೂತ್ಕೋ ತಡಿ. Okay friends, bye bye.